ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ.
ಮೈಸೂರು ರಾಜ್ಯವೆಂದು ಕರೆಸಿಕೊಳ್ಳುವ ನಮ್ಮ ನಾಡಿಗೆ karnataka ಎಂಬ ಹೆಸರಿನ ಕಲ್ಪನೆ ಮೂಡಿದ್ದೇ ಧಾರವಾಡದಿಂದ ಎಂದು ಹಿರಿಯ ಸಾಹಿತಿ ಲಿಂಗನಗೌಡ ಬಾಲಿ ಪಾಟೀಲ್ ಅವರು ತಿಳಿಸಿದ್ದಾರೆ. ಹೆಸರಾಯಿತು karnataka, ಉಸಿರಾಗಲಿ ಕನ್ನಡ ಎಂಬ ಧ್ಯೇಯ ವಾಕ್ಯದೊಂದಿಗೆ karnataka sambhrama ಐವತ್ತರ ರಥಯಾತ್ರೆಯಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ಸಾವಿರದ ಒಂಬೈನೂರ ಎಪ್ಪತ್ಮೂರರ ನವೆಂಬರ್ ಒಂದರಂದು ದೇವರಾಜ್ ಅರಸರು ಕರುನಾಡಿಗೆ karnataka ರಾಜ್ಯ ಎಂದು ಘೋಷಣೆ ಮಾಡಿದ್ರು. ಈ ಕಾರ್ಯಕ್ಕೆ ಕಲ್ಯಾಣ karnataka ಭಾಗದ ವೀರೇಂದ್ರ ಪಾಟೀಲರ ಪರಿಶ್ರಮ ಹಾಗೂ ನಿಜಲಿಂಗಪ್ಪನವರ ಪ್ರಯತ್ನವೂ ಕೂಡ ಇಲ್ಲಿ ಸ್ಮರಣೀಯ ಎಂದು ಅವರು ತಿಳಿಸಿದರು. ಈ ಐತಿಹಾಸಿಕ ದಿನವನ್ನ ವರ್ಷವಿಡೀ ಕನ್ನಡ ನಾಡಿನ ಮೂಲೆ ಮೂಲೆಗೂ ಕನ್ನಡ ರಥಯಾತ್ರೆಯನ್ನ ಕೊಂಡೊಯ್ಯುವ ಮೂಲಕ ಐವತ್ತರ ಸಂಭ್ರಮವನ್ನ ಎಲ್ಲಾ ಕನ್ನಡದ ಮನಸ್ಸುಗಳು ಸೇರಿ ಆಚರಿಸಿರುವುದು ನಾಡು ನುಡಿಗೆ ಕಳಸಪ್ರಾಯವಂತಾಗಿದೆ ಅಂತ ತಿಳಿಸಿದರು. karnataka sambhrama ಐವತ್ತರ ಯಾತ್ರೆ ಪಟ್ಟಣ ಪ್ರವೇಶ ಮಾಡುತ್ತಿದ್ದಂತೆ ತಾಲೂಕು ಆಡಳಿತ, ಸ್ಥಳೀಯ ಆಡಳಿತ, ಕೆಂಬಾವಿ ವಲಯದ ಸಾಹಿತಿಗಳು, ಕನ್ನಡ ಪರ ಸಂಘಟನೆಗಳ ಪದಾಧಿಕಾರಿಗಳು, ಶಿಕ್ಷಕ ಸಿಬ್ಬಂದಿ, ವಿವಿಧ ಶಾಲಾ ಮಕ್ಕಳು ಸೇರಿದಂತೆ ಎಲ್ಲಾ ಕನ್ನಡಾಭಿಮಾನಿಗಳಿಂದ ಅದ್ದೂರಿಯಾಗಿ ಸ್ವಾಗತಿಸಲಾಯಿತು.
ನಮ್ಮವ್ವ ಕಣೋ, ನಮ್ ಜೀವ ಕಣೋ, ದೈವ ಕಣೋ, ನಮ್ ಗರ್ವ ಕಣೋ, ಸಿದ್ಧ ಕಣೋ ಪ್ರಾಣ ಕೊಡೋಕೆ ಇನ್ನೆಲ್ಲ ಜಲ್ಲ ನಾಡು ನುಡಿಗೆ, ಇನ್ನೆಲ್ಲ ಜಲ್ಲ ನಾಡು ನುಡಿಗೆ.
ಈ ಸಂದರ್ಭದಲ್ಲಿ ಭುವನೇಶ್ವರಿ ಭಾವಚಿತ್ರ ಹೊತ್ತು ತಂದ ರಥಯಾತ್ರೆಗೆ ಹಿರೇಮಠದ ಪೀಠಾಧಿಪತಿ ಚನ್ನಬಸವ ಶಿವಾಚಾರ್ಯರು ಪೂಜೆಯನ್ನ ಸಲ್ಲಿಸಿದರು. ತಹಶೀಲ್ದಾರ ಕೆಎಂ ವಿಜಯ್ ಕುಮಾರ್ ಮೆರವಣಿಗೆಗೆ ಚಾಲನೆಯನ್ನ ನೀಡಿದರು. ಪಟ್ಟಣದ ನಾಡ ಕಚೇರಿಯಿಂದ ಆರಂಭವಾದ ಮೆರವಣಿಗೆ ನಿಜಶರಣ ಅಂಬಿಗರ ಚೌಡಯ್ಯ ವೃತ್ತ, ಕಿತ್ತೂರು ರಾಣಿ ಚೆನ್ನಮ್ಮ ವೃತ್ತದ ಮೂಲಕ ಹಾದು ಸುರಪುರ ಹುನಗುಂದ ರಾಜ್ಯ ಹೆದ್ದಾರಿ ಮುಖೇನ ಜರುಗಿದ ಅದ್ದೂರಿ ಮೆರವಣಿಗೆಗೆ ಬಸವೇಶ್ವರ ವೃತ್ತದಿಂದ ರಥಯಾತ್ರೆಗೆ ಬೀಳ್ಕೊಡಲಾಯಿತು. ಸಂಭ್ರಮದಲ್ಲಿ ತಾಲೂಕು ಪಂಚಾಯತ್ ಸಿಇಒ ಬಸವರಾಜ್ ಸಜ್ಜನ್, ಪುರಸಭೆ ಮುಖ್ಯಾಧಿಕಾರಿ ಮಹಮ್ಮದ್ ಯೂಸಫ್, ಬಿಇಒ ಯಲ್ಲಪ್ಪ ಕಾಡ್ಲೂರ್, ಸಂಜೀವರಾವ್ ಕುಲಕರ್ಣಿ, ಪತ್ರಕರ್ತರಾದ ಈರಣ್ಣ ಕಲಿಕೇರಿ, ಟಿಸಿ ಪಾಟೀಲ್ ಮತ್ತು ಹಳ್ಳಿರಾವ್ ಕುಲಕರ್ಣಿ, ವಿಜಯ್ ಆಚಾರ್, ವೀರೇಶ್ ರೆಡ್ಡಿ ಯಾಳಗಿ, ಹನುಮಂತರಾಯ ಪತ್ಯಪುರ್, ತಹಶೀಲ್ದಾರ್ ಮಲ್ಲಿಕಾರ್ಜುನ ಸೇರಿದಂತೆ ಇನ್ನೂ ಹಲವಾರು ನಾಯಕರು, ಗಣ್ಯರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ವರದಿ Rachappa S Kumbar, news twenty six Kannada, Surapura.
ಅಮ್ಮನೆದೆಯ ಹಾಲೇನು, ಸ್ವಚ್ಛ ಸುಧೆಯ ಭಾಷೇನು.
ಈ ಮೊದಲು karnataka ಅಂತಕ್ಕಂಥ ಮೊದಲು ಈ ಕನ್ನಡ ಮಾ ಕನ್ನಡ ಭಾಷೆಯನ್ನು ಮಾತಾಡತಕ್ಕಂಥ ಪ್ರದೇಶಗಳು ಐದು ಭಾಗಗಳಾಗಿದ್ದವು. ಒಂದು ಹೈದರಾಬಾದ್ karnataka, ಒಂದು ಮುಂಬೈ karnataka, ಒಂದು ಮದ್ರಾಸ್ karnataka, ಒಂದು ಮೈಸೂರು, ಆಮೇಲೆ ಕೂರ್ಗ್. ಐದು ಭಾಗಗಳಾಗಿದ್ವು. ಐದು ಭಾಗಗಳನ್ನು ಕೂಡಿಸಿ ಭಾಷಾವಾರ್ ಪ್ರಾಂತ, ಅದು ಫಜಲ್ ಅಲಿ ಸಮಿತಿ ಒಳಗೆ ಭಾಷಾವಾರ್ ಪ್ರಾಂತ ಸಮಿತಿ ಪ್ರಕಾರ ಐದು ಭಾಷೆಗಳನ್ನು ಆಡ್ತಕ್ಕಂಥ ಪ್ರದೇಶಗಳು ಒಟ್ಟುಗೂಡಿಸಿ ಮೈಸೂರು ಅಂತಾರೆ. ಅವಾಗೆ karnataka ಅಂತ ಆಗ್ಬೇಕಾಗಿತ್ತು. ಮೊನ್ನೆ ಒಂದು ಲೇಖನ ಬಂತು ಸಂಯುಕ್ತ karnataka ದಲ್ಲಿ. karnataka ಅಂತಕ್ಕಂಥ ಕಲ್ಪನೆ ಆದದ್ದೇ ಧಾರವಾಡದಲ್ಲಿ. ಸಂಯುಕ್ತ karnataka, karnataka ವಿಶ್ವವಿದ್ಯಾಲಯ ಇವೆಲ್ಲ ಆದದ್ದೇ ಅಲ್ಲಿ. ಆದರೆ ಮೈಸೂರವರು ಒಂದು ಏನೋ ಒಂದು ಹಠ, ಇದು karnataka ಅಂತ ಇಡಬಾರ್ದು, ಮೈಸೂರು ಅಂತ ಇಡ್ಬೇಕಂದ್ರೆ ತಾತ್ಕಾಲಿಕವಾಗಿ ಒಂದು ಮೈಸೂರು ಅಂತಕ್ಕಂಥ ಒಂದು ಪ್ರಾಂತ, ಇಲ್ಲಿ ಎಲ್ಲ ಸಮಗ್ರ ಕನ್ನಡ ಮಾತನಾ ಭಾಷೆ ಮಾತಾಡ್ತಕ್ಕಂಥ ಜನರ ಒಂದು ಪ್ರದೇಶ. ಆಮೇಲೆ ದೇವರಾಜ ಅರಸರು ಅಧಿಕಾರಕ್ಕೆ ಬಂದ ನಂತರ ಇದಕ್ಕೆ karnataka ಅಂತ ಹೇಳಿ ಹೆಸರಾಯ್ತು. ಈ ಒಂದು karnataka ಹೆಸರು ನಿಮಿತ್ತವಾಗಿ ಐವತ್ತು ವರ್ಷ ಸ್ಮಾರಕವಾಗಿ ಇವತ್ತು karnataka ರಥ ಕಂಬಕ್ಕೆ ಆಗಮಿಸಿದ್ದು ಭಾಳ ಎಲ್ಲರಿಗೂ ಒಂದು ಸಂತೋಷದಾಯಕದ. ಈ ಒಂದು ಸಂದರ್ಭದಲ್ಲಿ ನಾನು ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಎಲ್ಲರಿಗೂ ಕಾರ್ಯಕರ್ತರಿಗೆ ಧನ್ಯವಾದಗಳು. ನಾನು ಮಾತು.
ಏಕೀಕರಣಗೊಂಡು ಐವತ್ತು ವರ್ಷ ಸಂಪೂರ್ಣಗೊಂಡ ಪ್ರಯುಕ್ತವಾಗಿ ಇವತ್ತು ನಮ್ಮ ಸರ್ಕಾರ ರಾಜ್ಯದಾದ್ಯಂತ karnataka ದ ಸಾಹಿತ್ಯ ಇತಿಹಾಸವನ್ನ ಪ್ರಚಲಿತಗೊಳಿಸುವ ಒಂದು ಉದ್ದೇಶವನ್ನು ಇಟ್ಟುಕೊಂಡು ಈ ಒಂದು ರಥಯಾತ್ರೆಯನ್ನ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ವತಿಯಿಂದ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಈ ಒಂದು ಉದ್ದೇಶ ಇಷ್ಟೇನೆ, karnataka ಏಕೀಕರಣಗೊಂಡು ನಾಮಕರಣಗೊಂಡು ಐವತ್ತು ವರ್ಷ ಆಯ್ತು karnataka ಅಂತ ಹೇಳಿ ಹೆಸರು ಬಂದು, ಅದಕ್ಕಾಗಿ ಏನದ ಇವತ್ತಿನ ದಿವಸ ರಾಜ್ಯದಾದ್ಯಂತ karnataka ದ ಇತಿಹಾಸವನ್ನು ತಿಳಿಸುವ ಒಂದು ಉದ್ದೇಶವನ್ನು ಇಟ್ಕೊಂಡು ಈ ಒಂದು ಜ್ಯೋತಿ ರಥಯಾತ್ರೆಯನ್ನ ಆ ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಹೆಸರಾಯಿತು karnataka, ಉಸಿರಾಗಲಿ ಕನ್ನಡ ಅಂತಕ್ಕಂಥ ಒಂದು ಧ್ಯೇಯವಾಕ್ಯದೊಂದಿಗೆ ಸುವರ್ಣ karnataka sambhrama ಐವತ್ತು ಅಂತಕ್ಕಂಥ ಈ ಒಂದು ಜ್ಯೋತಿ ರಥಯಾತ್ರೆಯನ್ನ ರಾಜ್ಯದಾದ್ಯಂತ ಈ ಒಂದು ವರ್ಷ ವರ್ಷ ಪೂರ್ತಿಯಾಗಿ ಈ ರಥಯಾತ್ರೆ ರಾಜ್ಯದ ಎಲ್ಲಾ ಜಿಲ್ಲೆಗಳಲ್ಲೂ ಮತ್ತು ಗ್ರಾಮ ಪಂಚಾಯತ್ ಮಟ್ಟದಲ್ಲಿ ಈ ಒಂದು ರಥಯಾತ್ರೆಯನ್ನ ಹಮ್ಮಿಕೊಳ್ಳಲಾಗಿದೆ. ಅದಕ್ಕಾಗಿ ಅಂತ ಎಲ್ಲ ಕನ್ನಡ ಪ್ರೇಮಿಗಳು ಒಟ್ಟಾಗಿ ಕನ್ನಡದ ಈ ಒಂದು ಜಾತ್ರೆಯಲ್ಲಿ ಪಾಲ್ಗೊಳ್ಬೇಕು ಅಂತ ಹೇಳಿ ನಾನು ತಮ್ಮೆಲ್ಲರಲ್ಲಿ, ಎಲ್ಲ ಒಂದು ಕನ್ನಡದ ಮನಸ್ಸುಗಳಲ್ಲಿ ವಿನಂತಿ ಮಾಡ್ಕೊಂಡು ನನ್ನ ಮಾತು ವಿರಾಮ.
ಕನ್ನಡ ರಥಯಾತ್ರೆ ಕೆಂಭಾವಿಗೆ ಆಗಮಿಸಿತು. ನಮ್ಮೆಲ್ಲರಿಗೂ ಬಹಳ ಒಂದು ಸಂತಸದ ಒಂದು ಸಂಗತಿಯಾಗಿದೆ. ಬಹಳ ವಿಶೇಷವಾಗಿ karnataka ರಾಜ್ಯದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು ಈ ಐವತ್ತರ ಸಂಭ್ರಮವನ್ನು ನಾಡಿನಾದ್ಯಂತ ಬಹಳ ವಿಜೃಂಭಿಸಲಿ ಈ ಕನ್ನಡ ನಾಡಿನ ಎಲ್ಲರೂ ಈ ರಾಜ್ಯೋತ್ಸವದ ಒಂದು ಸಂದರ್ಭದಲ್ಲಿ ತಾವೆಲ್ಲರೂ ಭಾಗಿಯಾಗಿ ಕನ್ನಡ ರಾಜ್ಯೋತ್ಸವವನ್ನು ಬಹಳ ವಿಜೃಂಭಣೆಯಿಂದ ಆಚರಣೆ ಮಾಡಬೇಕಂತ ತಿಳ್ಕೊಂಡು ಈ ನಾಡಿನ ತುಂಬೆಲ್ಲ ಈ ರಥಯಾತ್ರೆ ಆಗಮಿಸ್ತಿದೆ. ಇಂದು ಕೂಡ ಕೆಂಭಾವಿಯಲ್ಲಿ ಕನ್ನಡ ಸಾಹಿತ್ಯ ಸಂಘದ ಎಲ್ಲ ಗೌರವ ಅಧ್ಯಕ್ಷರು, ಪದಾಧಿಕಾರಿಗಳು ಸೇರಿಕೊಂಡು ಭವ್ಯವಾಗಿ ಈ ಒಂದು ರಥವನ್ನು ನಾವು ಸ್ವಾಗತ ಮಾಡಿಕೊಂಡು ಕೆಂಭಾವಿ ನಾಡಿನ ತುಂಬೆಲ್ಲ ಎಲ್ಲ ಯುವಕರು, ಗಣ್ಯರು, ಸಾಹಿತಿಗಳು, ಎಲ್ಲ ಪತ್ರಕರ್ತರು ಸೇರಿಕೊಂಡು ಈ ಕನ್ನಡಾಂಬೆಯ ರಥಕ್ಕೆ ತಾವೆಲ್ಲರೂ ಗೌರವ ಸಲ್ಲಿಸೋಣ ಅಂತಕ್ಕಂಥ ಮಾತನ್ನು ಹೇಳುತ್ತಾ ಈ ಸಂದರ್ಭದಲ್ಲಿ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತು ಮುಗಿಸುತ್ತೇನೆ. ಜೈ ಹಿಂದ್, ಜೈ.
ಇದಾಗಿತ್ತು ಇವತ್ತಿನ ಲೇಟೆಸ್ಟ್ ನ್ಯೂಸ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.